ದಾಸೋಹವನ್ನು ಮಾಡ್ತಿರು. ಅದೇ ತಕೊಂಡು ಬಂದು ಇಲ್ಲಿ ನುಚ್ಚಿನ ವ್ಯವಸ್ಥೆ ಇರ್ಬೋದು, ಅಂಬಲಿ ವ್ಯವಸ್ಥೆ ಇರ್ಬೋದು, ಈ ಆವತ್ತಿನ ಕಾಲಮಾನಕ್ಕೆ ಯಾವ ವ್ಯವಸ್ಥೆ ಇತ್ತೋ ಅದನ್ನು ಭಕ್ತರ ಮನೆಯಲ್ಲಿ ಸಂಗ್ರಹ ಮಾಡಿ, ಭಕ್ತರ ಮನೆ ಮನೆ ಹೋಗಿ ಸಂಗ್ರಹ ಮಾಡಿಕೊಂಡು ಎಲ್ಲ ಮಕ್ಕಳಿಗೆ ಸ್ವತಃ ಅಪ್ಪಗಳು ತಾಯಿ ಹಾಗೆ ಮಕ್ಕಳನ್ನು ಉಣಿಸ್ತಿದ್ರು. ಅದರ ನಂತರ ಇಲ್ಲಿ ಆ ಬೋರ್ಡಿಂಗ್ ಪ್ರಾರಂಭ ಆಗಿದ ಮೇಲೆ ಶಾಂತರಸರ ಹೆಸರು ನೀವೆಲ್ಲ ಭಾಳ ಜನ ಬಹಳಷ್ಟು ಜನ ಕೇಳಿದ್ದಾರೆ. ಅವರು ಗಜಲ್ ಬರೀತಿದ್ರು. ನಮ್ಮ ಬೀದರ್ದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಸಂದರ್ಭದಲ್ಲಿ ಅವರು ಸರ್ವಾಧ್ಯಕ್ಷರಾಗಿದ್ದರು. ಅವತ್ತಿನ ಒಂದು ಸಂದರ್ಭದಲ್ಲಿ ಗುರುಪಾದಪ್ಪ ನಾಗಮಾರಪಳ್ಳಿಯವರು ಅವತ್ತು ಸಚಿವರಿದ್ದರು. ಅವರು ಸರ್ವಾಧ್ಯಕ್ಷರಾದಾಗ ಅವರು ಹೇಳ್ತಾ ಇದ್ದರು, ನಾನಿಗೊತ್ತು ಇವತ್ತು ಸರ್ವಾಧ್ಯಕ್ಷ ಆಗ್ಲಿಕ್ಕೆ ನಂದು ಇವತ್ತಿಷ್ಟೆಲ್ಲ ಬೆಳಕಿಗೆ ಕಾರಣ ಯಾರ ಯಾರಾದ್ರೂ ಇದ್ರೆ ತಾಯಿ ತಂದೆ ನನಗೆ ಜನ್ಮ ನೀಡಿರ್ಬೇಕು, ಆದ್ರೆ ನಂದೆಲ್ಲ ರೀತಿಯಿಂದ ಬೆಳಕಂದ್ರೆ ಅದು ಭಾಲ್ಕಿ ಮಠ, ಅದು ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯನೇ ಅದಕ್ಕೆಲ್ಲ ಮೂಲ ಕಾರಣ ಅಂತಕ್ಕಂಥ ಮಾತು ಶಾಂತರಸರು ಹೇಳಿರ್ತಕ್ಕಂಥದ್ದು. ಅನೇಕ ವಿದ್ಯಾರ್ಥಿಗಳ ಭವಿಷ್ಯವನ್ನ ಉಜ್ವಲ ಮಾಡಿದ್ದೇ ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯ. ಈಗ ನಮ್ಮ ಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರು ಅಪ್ಪೋರು ಕೂಡ ಇದೇ ಮಠದ ವಿದ್ಯಾರ್ಥಿಗಳೇ. ಬಹಳ ಬಡತನ, ಬಹಳ ಕಷ್ಟಗಳು, ಸಮಸ್ಯೆಗಳು ಅಂಥ ಸಂದರ್ಭದಲ್ಲಿ ಇಲ್ಲೇ ಬಂದು ಪ್ರವೇಶವನ್ನು ಪಡ್ಕೋತಾರೆ. ಆ ಸಂದರ್ಭದಲ್ಲಿ ದೊಡ್ಡಪ್ಪವರು ಚನ್ನಬಸವ ಪಟ್ಟದೇವರು ನಮ್ಮಲ್ಲೆಲ್ಲ ಕ್ಲೋಸ್ ಆಗ್ಯಾವ, ನಿಮ್ಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಔರಾದಕ್ಕೆ ಹೋಗಿ ಅಲ್ಲಿ ಅಲ್ಲಿರ್ತಕ್ಕಂಥ ದೊರಿ ಅಂತ ಕರಿತಿದ್ರು, ಅವ್ರಿಗೆ ಹೋಗಿ ಭೇಟಿಯಾಗಿ ನೀವು ಬಂದರೆ ನನ್ನ ಪ್ರವೇಶ ಸಿಗ್ತದಂತ ಹೇಳಿ ಅವರನ್ನ ಕರ್ಕೊಂಡು ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದಾಗ ಅಪ್ಪವ್ರಿಗೆ ಅವರು ವಿನಂತಿ ಮಾಡ್ಕೊಂಡಾಗ, ಇಲ್ಲ ನಮ್ಮಲ್ಲೆಲ್ಲ ಫುಲ್ ಆಗ್ಯದ ಪ್ರಸಾದ ನಿಲಯ, ಜಾಗ ಇಲ್ಲ ಅಂತ.
ಹಲೋ. ಹಾಂ ಶರಣಪ್ಪ. ಹಾಂ, ಹೇಳಿ.
ಇಲ್ಲ ಇವ್ರಿಗೆ ಒಬ್ರಿಗೆ ನೀವು ತಗೋಬೇಕು, ಬಡವ್ರ ಬಡವ್ರು ಇದ್ರ ಮೊದಲೇ ಬರ್ಬೇಕಾಗಿತ್ತು, ಇಷ್ಟ್ಯಾಕೆ ತಡ ಮಾಡ್ಯಾರ ಅಂತ ಹಿಂಗೆಲ್ಲ ಕೇಳಿದಾಗ ಕೊನೆಗೆ ಅವ್ರು ಹೇಳತ್ತಾರಂತ ಒಪ್ಕೊಂಡು ಇಲ್ಲೇ ಒಂದು ದೊಡ್ಡ ಹೌದು ಇರ್ತದೆ.
ಹಾಂ, ಹರಲ್ರಿ. ಹಾಂ ರೀ. ಹಾಂ, ಇರ್ಬೋದು.
ಈ ಹೌದಲ್ಲೇ ದಿನಾ ನೀರು ತುಂಬಬೇಕು. ಈ ಹೌದ್ನಲ್ಲೇ ನೀರು ತುಂಬಿ ಇಲ್ಲೆಲ್ಲ ಅಡಿಗೆ ಮನೆಯೆಲ್ಲ ಇದ್ದಿದ್ದಿರ್ತದೆ, ಊಟದ ಹಾಲು ಇರ್ತದೆ. ಇದಕ್ಕೆಲ್ಲ ಹೆಂಡೆದಿಂದ ಸಾರಿಸಿ ಈ ಹೌದು ಬಾವಿದಿಂದ ನೀರು ತೆಗೆದು ಇಲ್ಲಿ ತುಂಬೆ ಅವ್ರ ಕಾಲೇಜ್ಗೆ ಹೋಗ್ಬೇಕು ಅಂತ ಒಂದು ಪರಿಸ್ಥಿತಿ ಆಗುತ್ತೆ ದಿನಮಾನಗಳಲ್ಲಿ. ಒಟ್ಟಾರೆ ಇಲ್ಲಿ ಕಲ್ತಂಥವ್ರು ಅವ್ರ ಭವಿಷ್ಯ ಉಜ್ವಲ ಆಗಿದೆ. ಅವ್ರಿಗೊತ್ತಿನ ದಿನ ತನ್ನ ಕಾಲ್ ಮ್ಯಾಗ ತಾನು ನಿಂದಿರ್ಲಿಕ್ಕೆ ಎಲ್ಲ ರೀತಿಯಿಂದ ಸಂಸ್ಕಾರ, ನೈತಿಕತೆ, ಒಂದು ಸತ್ಯದ ಮಾರ್ಗ, ಒಂದು ಎಲ್ಲ ರೀತಿಯಿಂದ ಒಂದು ವೇದಿಕೆ ಕಲ್ಪಿಸಿಕೊಟ್ಟಿದ್ದು ಯಾವುದಾದ್ರೂ ಇದ್ರೆ ಇದು ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯ. ಹೀಗಾಗಿ ನೀವೆಲ್ಲರೂ ಬಹಳ ಜನ ದೂರ.